ಪಕ್ಕದ ಮನೆಯವರ ಕಾಟ, ಟೆಕ್ಕಿ ಸೂಸೈಡ್. ಕನಸಿನ ಮನೆಯಲ್ಲೇ ಕೊನೆ ಉಸಿರೆಳೆದ ಮುರಳಿ. ವೀಕ್ಷಕರೇ, ಮನೆ ಕಟ್ಟಿಸೋದು ಬಹುತೇಕರ ಕನಸು. ಅದರಲ್ಲೂ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಸ್ಥಳ ಖರೀದಿ ಮಾಡಿ ಕನಸಿನ ಮನೆ ಕಟ್ಟಿಸ್ಬೇಕು ಅನ್ನೋ ಆಸೆ ಎಲ್ಲರಲ್ಲೂ ಇರುತ್ತೆ. ಅದರಂತೆ ಇಲ್ಲೋರ್ವ ಟೆಕ್ಕಿ ಕೂಡ ಸ್ವಂತ ಮನೆಯ ಕನಸು ಕಂಡಿದ್ರು, ಸ್ಥಳವನ್ನು ಖರೀದಿ ಮಾಡಿದ್ರು, ಕಟ್ಟಡ ನಿರ್ಮಾಣವೂ ಆಗ್ತಿತ್ತು. ಆದರೆ ಇದೀಗ ಏಕಾಏಕಿ ಅದೇ ಕಟ್ಟಡದಲ್ಲಿ ಆ ವ್ಯಕ್ತಿ ಸೂಸೈಡ್ ಮಾಡಿಕೊಂಡಿದ್ದಾರೆ. ಹೌದು, whitefield police ಠಾಣಾ ವ್ಯಾಪ್ತಿಯ ನಲ್ಲೂರಿನಲ್ಲಿ IT company ಉದ್ಯೋಗಿ ನಿರ್ಮಾಣ ಹಂತದ ಕಟ್ಟಡದಲ್ಲೇ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. Murali Govindaraju ಆತ್ಮಹತ್ಯೆಗೆ ಶರಣಾದ ಟೆಕ್ಕಿ. ಘಟನಾ ಸ್ಥಳಕ್ಕೆ ವೈಟ್ಫೀಲ್ಡ್ ಠಾಣಾ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಉಷಾ ನಂಬಿಯಾರವರೇ ಅವರ ಸಂಬಂಧಿಕರ ಸೈಟ್ನ ಪರ್ಚೇಸ್ ಮಾಡಿ ಇವ್ರು ಕೊಡಿಸಿರ್ತಾರೆ. ಸೊ Murali Govindaraju ಅಲ್ಲಿ ನಿವೇಶನದಲ್ಲಿ BBMPನಿಂದ ಕಟ್ಟಡ ಪರ್ಮಿಷನ್ ತಗೊಂಡು ಕಟ್ಟಡ ನಿರ್ಮಾಣ ಮಾಡೋ ಟೈಮ್ನಲ್ಲಿ ಇದೇ ರೀತಿ ಸೆಟ್ ಬ್ಯಾಕ್ಸ್ ಬಿಡಬೇಕು, ನೀವು ಡಿವಿಯೇಷನ್ ಮಾಡಬಾರ್ದು ಅಂತ ಕಿರುಕುಳ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಅವರ ಏನು ಅವ್ರು ಹೇಳಿದಾರೋ ಉಷಾ ನಂಬಿಯಾರು, ಅದ್ರ ಪ್ರಕಾರನೇ ಪಾಪ ಬಿಲ್ಡಿಂಗ್ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಆದ್ರೂ ಈ ಮಹಿಳೆ ಏನಂದ್ರೆ, ಇವ್ರ ಮನೆ ಹಿಂದ್ಗಡೆ ಆಲ್ರೆಡಿ ಒಂದು 20 ಸೈಟ್ಗಳ ಒಂದು ಬಡಾವಣೆಯಲ್ಲಿ ರೋಲ್ ಕಾಲ್ ಮಾಡಿದ್ದಾರೆ ಅಂತ ಆಲ್ರೆಡಿ ಒಂದು ಮಾಹಿತಿ ಇದೆ.
ಪಕ್ಕದ ಮನೆಯವರ ಕಾಟಕ್ಕೆ ಬೇಸತ್ತು ಸೂಸೈಡ್. ಸದ್ಯ ಸೂಸೈಡ್ ಮಾಡಿಕೊಂಡಿರುವ ಮುರಳಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರು. 2018ರಲ್ಲಿ ಶಶಿ ನಂಬಿಯಾರ್ ಮತ್ತು ಉಷಾ ನಂಬಿಯಾರ್ ಎಂಬುವವರಿಂದ ಸೈಟ್ ಖರೀದಿ ಮಾಡಿದ್ರು. ಆದರೆ ಕಟ್ಟಡ ನಿರ್ಮಾಣ ಮಾಡೋಕೆ ಬಿಡದೆ ತೊಂದರೆ ಕೊಡ್ತಿದ್ರಂತೆ. ಅಲ್ಲದೆ 20 ಲಕ್ಷ ರೂಪಾಯಿಗೂ ಹೆಚ್ಚಾಗಿ ಹಣ ವಸೂಲಿ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ.
ಇವಾಗ 1.5 ವರ್ಷಕ್ಕೆ ಮೊದಲು ಸ್ಟಾರ್ಟ್ ಮಾಡಿದ್ದೀವಿ. ಆವಾಗ ಪುಟ್ಟಿಂಗಿಂದ ಸ್ಟಾರ್ಟ್ ಸರ್ ನಮ್ಮ ಮಗನಿಗೆ. ಆವಾಗಿಂದ ಪೊಲೀಸ್ನವ್ರು ಕರೆಯೋದು, BBMPನವ್ರು ಕರೆಯೋದು, ಪೊಲೀಸ್ನವ್ರು ಕರೆಯೋದು, ಎಷ್ಟು ಅಂತ ಸಾಲ್ವ್ ಮಾಡ್ತಾನೆ ನನ್ನ ಮಗ. ಹೋರಾಡಿ ಹೋರಾಡಿ ಇವಾಗ ಹೈಕೋರ್ಟಲ್ಲಿ ಹಾಕವಲಂತೆ. ಅದರಿಂದನೇ ಅವನು ಹೋಗ್ಬಿಟ್ಟ. ಏನು ಮಾಡೋದು ಹೇಳಿ.
ಯಾರಮ್ಮ ಹಾಕಿರೋದು?
ಪಕ್ಕದಲ್ಲಿ ಸಸಿ ನಂಬ್ಯಾರು, ಸಸಿ ನಂಬ್ಯಾರು, ಸಸಿ ಉಸ ಕದ ಬಾಲು
ಹ್ಞೂ.
ಶಶಿ ವರ್ಷ ಇತ್ತು.
ಸಸಿ ಉಸ.
ಮುರಳಿಗೆ ಸೈಟ್ ಮಾರಿದ್ದ ಉಷಾ ನಂಬಿಯಾರ್ ನಂತರ ಒಂದಿಲ್ಲೊಂದು ವಿಚಾರಕ್ಕೆ ಕಾಟ ಕೊಡೋಕೆ ಶುರು ಮಾಡಿದ್ರು. ಅಲ್ಲದೆ ಕಾನೂನು ಬಾಹಿರವಾಗಿ ಕಟ್ಟಡ ನಿರ್ಮಾಣ ಮಾಡ್ತಿದ್ದಾರೆ ಅಂತ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ದೂರು ನೀಡಿದ್ರು. ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ 20 ಲಕ್ಷ ರೂಪಾಯಿ ಹಣ ಕೊಡಿ, ದೂರು ವಾಪಸ್ ಪಡಿತೀವಿ ಅಂತ ಬೇಡಿಕೆ ಇಟ್ಟಿದ್ರಂತೆ. ಮತ್ತೊಂದು ಕಡೆ ಉಷಾ ದೂರಿನ ಹಿನ್ನೆಲೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯಿಂದ ಮುರಳಿಗೆ ಮೊನ್ನೆ ನೋಟಿಸ್ ಬಂದಿದೆ. ಇದರಿಂದ ಬೇಸತ್ತ ಮುರಳಿ ಮನ ನೊಂದು ನಿರ್ಮಾಣ ಹಂತದ ಕಟ್ಟಡದಲ್ಲೇ ಸೂಸೈಡ್ ಮಾಡಿಕೊಂಡಿದ್ದಾರೆ.
13 ಸಲ ಬಂದವ್ರೆ BBMPನವರು ನಮ್ಮ ಬಿಲ್ಡಿಂಗ್ ಹತ್ರ. 13 ಸಲ ಬಂದು ಇನ್ಸಲ್ಟ್ ಮಾಡವ್ರೆ. ಈ ಅಮ್ಮನ ಕೆಟ್ಟ ಮಾತಿಗೆ ಬೈದವಳೆ, ಕೆಟ್ಟ ಕೆಟ್ಟ ಮಾತಲ್ಲಿ ಬೈದವಳೆ. ನನ್ನ ಕೆಟ್ಟ ಮಾತಲ್ಲಿ ಬೈದ್ಬಿಟ್ಲಂತ ಬಂದು ಹತ್ಕೊಂಡ. ಬೈದರೆ ಬೈದ್ಲಿ, ಸುಮ್ಮನೆ ಇರಮ್ಮ ಅಂದೆ. ಇಲ್ಲಮ್ಮ ನಾನು ಬಿಡಲ್ಲ, ನಾನು ಹಾಕ್ತೀನಿ, ಕ್ರಿಮಿನಲ್ ಕೇಸ್ ಹಾಕವನೆ ಅವಳ ಮೇಲೆ ಹಾಕವನೆ. ಅವಳಿಂದಾನೇ ಈ ಥರ ಆಗಿರೋದು. ನನ್ನ ಮಗ ನೊಂದು ನೊಂದು ನೂಲಾಗ್ಬಿಟ್ಟ. ಅವನಿಗೊಂದು ನ್ಯಾಯ ಬೇಕು.
ದುಡ್ಡು ಗಿಡ್ಡು ಏನಾದ್ರು ಕೇಳಿದ್ರಾ?
ದುಡ್ಡು ಕೇಳ್ತಾಳೆ, ಸೆಟ್ಲ್ಮೆಂಟ್ ಎಲ್ಲರ ಹತ್ರ ಈಸ್ಕೊಂಡವಳೆ, ನಾವು ಕೊಟ್ಟಿಲ್ಲ ಸರ್. ಎಲ್ಲರ ಹತ್ರ ಈಸ್ಕೊಂಡವಳೆ. ಅವಳು ನೋಡೋದೇ ಅದೇ ಗುರಿ, ಅವಳ ಗುರಿಯೇ ಅದು.
ಇನ್ನು ಸಾವಿಗೂ ಮುನ್ನ ಮುರಳಿ ಡೆತ್ ನೋಟ್ ಬರೆದಿಟ್ಟಿದ್ದಾರೆ. ಅದರಲ್ಲಿ ತನಗೆ GBA ಇಂದ ನೋಟಿಸ್ ಕೊಡಿಸೋಕೆ ಪಕ್ಕದ ಮನೆಯ ಉಷಾ ನಂಬಿಯಾರ್ ಕಾರಣವಾಗಿದ್ದಾರೆಂದು ಆರೋಪಿಸಿ ಅವರ ಹೆಸರು ಉಲ್ಲೇಖಿಸಿದ್ದಾರೆ. ಸದ್ಯ ಪ್ರಕರಣ ಸಂಬಂಧಿಸಿದಂತೆ whitefield police ಠಾಣೆಯಲ್ಲಿ ಮೂವರ ವಿರುದ್ಧ FIR ದಾಖಲಾಗಿದೆ. ಅಲ್ಲದೆ ಶಶಿ ಮತ್ತು ಉಷಾ ನಂಬಿಯಾರ್ರನ್ನ ಬಂಧಿಸಿ ವಿಚಾರಣೆ ನಡೆಸಲಾಗ್ತಿದೆ. ಇನ್ನು ಈ ಘಟನೆ ನಡೆದಿರುವ ಸುತ್ತಮುತ್ತಲ ನಿವಾಸಿಗಳು ಉಷಾ ನಂಬಿಯಾರ್ ಇದೇ ರೀತಿ ನಮ್ಮಿಂದಲೂ ಸಾಕಷ್ಟು ಹಣ ವಸೂಲಿ ಮಾಡಿದ್ದಾರೆ, ನಮಗೂ ಕೂಡ ಬೆದರಿಕೆ ಹಾಕಿದ್ದಾರೆ ಅಂತ ಆರೋಪಿಸ್ತಿದ್ದಾರೆ.
ಇದೇ ರೀತಿ ಒಂದು ವೈಟ್ ಫೀಲ್ಡ್ ನಲ್ಲಿ ಹಲವಾರು ಕೆಲವು RTI activist ಅಂತ ಹೇಳ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾನೂನಿನಲ್ಲಿ ಕ್ರಮ ತಗೊಬೇಕು, ಕಡಿವಾಣ ಹಾಕ್ಬೇಕು.
ಇದರಲ್ಲಿ ಎಷ್ಟು ಸತ್ಯ ಪೊಲೀಸರ ತನಿಖೆಯಿಂದಷ್ಟೇ ಬಯಲಾಗಬೇಕು.